you will be ರನ್ನ ರಾಜಕೀಯ ಗಾಳವಾಗಿ ಉಪಯೋಗಿಸಬೇಕಂದ್ರೆ ಅದು ಪ್ರಜ್ಞಾವಂತ ಸಮುದಾಯ ಹೆಂಗ್ ಅದನ್ನ ಒಡೆದು ನಮ್ಮ ಕಡೆ ತಗೋಬೇಕು ಲಿಂಗಾಯತರ ಮೂಲ ಶಕ್ತಿ ಇರೋದು ಮಠ ಮತ್ತು ಶಿಕ್ಷಣ ಸಂಸ್ಥೆಗಳು ನಾವು ಮಠ ಮತ್ತು ಶಿಕ್ಷಣ ಸಂಸ್ಥೆಗಳನ್ನ ದುರ್ಬಲಗೊಳಿಸಿದ್ರೆ ಮಾತ್ರ ಇಲ್ಲಿ ಹಿಂದುತ್ವವನ್ನು ಬಿತ್ತಲಕ್ಕೆ ಸಾಧ್ಯ ಆಗ್ತದೆ ಕರ್ನಾಟಕದ ಒಳಗೆ ಅನ್ನೋ ಒಂದು ಗುಪ್ತ ಅಜೆಂಡಾ ಇಟ್ಟುಕೊಂಡು ಇಪ್ಪತ್ ಮೂವತ್ತು ವರ್ಷಗಳ ಹಿಂದೆ ಬಹುದೊಡ್ಡ ಲಿಂಗಾಯತ ಪ್ರವಚನಕಾರರನ್ನ ಮಠಾಧೀಶರನ್ನ ಬುಟ್ಟಿಗೆ ಹಾಕೊಳ್ಳಲಾಗ್ತದೆ ಅವರ ಮೂಲಕ ಇಡೀ ಲಿಂಗಾಯತ ಶಿಕ್ಷಣ ಸಂಸ್ಥೆ ಮತ್ತು ವ್ಯವಸ್ಥೆಯನ್ನು ದುರ್ಬಲಗೊಳಿಸುವ ಕಾರ್ಯ ಆರಂಭ ಆಗ್ಯಾದ ಲಿಂಗಾಯತ ಪ್ರಜ್ಞಾವಂತರಿಗೆ ಬಿಟ್ಟರೆ ರಾಜಕಾರಣಿಗಳಿಗೂ ಮತ್ತು ಸಾಮಾನ್ಯರಿಗೂ ಇದರ ಸುಳುವು ಸಿಗಲಿಲ್ಲ ದೂರ್ ಬಂದ್ಬಿಟ್ವಿ ನಾವು ನಮ್ಮದೇ ಸ್ವಾರ್ಥ ರಾಜಕಾರಣಿಗಳು ಅನುದಾನಕ್ಕಾಗಿ ಹಪಹಪಿಸುವ ಮಠಗಳು ನೀತಿಹೀನ ಜನರು ಅವರಿಗೆ ಬಲಿಯಾದರು ಈ ಎಲ್ಲದರ ಫಲ ಇವತ್ತು ನಮ್ಮ ಸಮುದಾಯ ಕೂಡ ತನ್ನ ತತ್ವ ಚಿಂತನೆಗಳನ್ನ ನಾಶಗೊಳಿಸುತ್ತ ಒಂದು ಹಂತದೊಳಗೆ ಬಂದು ನಾವು ಇವತ್ತು ತಲುಪಿದೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಎರಡು ವರ್ಷಗಳ ಹಿಂದೆ ಈ ವಚನ ಚಳವಳಿ ಅನ್ನದೇ ನಡೆದಿಲ್ಲ ಶರಣರು ವಚನಗಳು ಬರದಿಲ್ಲ ಲಿಂಗಾಯತ ಒಂದು ಪ್ರತ್ಯೇಕ ಧರ್ಮ ಅಲ್ಲ ಬಸವಣ್ಣ ಮತ್ತು ಶಿವಶರಣರು ಬರೆದ ಎಲ್ಲ ವಚನಗಳು ವೇದ ಮತ್ತು ಆಗಮಗಳಿಂದ ನಕಲು ಮಾಡದ ಕನ್ನಡದ ಅನುವಾದಗಳು ಅನ್ನೋ ಒಂದು ದೊಡ್ಡ ಷಡ್ಯಂತ್ರದ ಅಭಿಯಾನ ಕರ್ನಾಟಕದಲ್ಲಿ ಆರಂಭ ಆಯಿತು ವಚನ ದರ್ಶನ ಅನ್ನುವ ಪುಸ್ತಕ ಪಟ್ಟಭದ್ರ ಹಿತಾಸಕ್ತಿಗಳು ಬರೆದು ಇಡೀ ಎಲ್ಲಾ ಜಿಲ್ಲೆಗಳಲ್ಲಿ ಹತ್ತೆಂಟು ಲಕ್ಷ ಖರ್ಚು ಮಾಡಿ ಶುರು ಮಾಡಿದರು ಲಿಂಗಾಯತರಿಗೆ ಗೊತ್ತೇ ಇಲ್ರಿ ಇದು ಒಳಗಿನ ಉದ್ದೇಶ ಪ್ರತಿ ಜಿಲ್ಲೆಯಲ್ಲಿ ಲಿಂಗಾಯತ ಮಠಾಧೀಶರನ್ನು ಕರೀತಾರೆ ಲಿಂಗಾಯತ ಅನ್ನು ಕರೀತಾರೆ ಲಿಂಗಾಯತ ಪ್ರಮುಖರನ್ನು ಕರೀತಾರೆ ಲಿಂಗಾಯತ ಸಂಸ್ಕೃತಿ ಸುಳ್ಳು ಅಂತ ಇವ್ರು ಎದರೇ ಹೇಳ್ತಾರ ಅವ್ರು ಪ್ರತಿ ಧರ್ಮದಲ್ಲಿ ಒಂದಷ್ಟು ಜನ ಪ್ರಜ್ಞಾವಂತರಿರ್ತಾರೆ ಎಲ್ಲಾ ಕಡೆಗೂ ನಮ್ಮಲ್ಲೂ ಅಷ್ಟೇ ಜನ ಇರೋದು ಬಹಳ ಬೆರಳಿಕೆಯ ಜನ ಬಸವ ತತ್ವವನ್ನು ತಿಳ್ಕೊಂಡವರು ನಾವು ಎದ್ದು ನಿಂತೀವಿ ಪ್ರತಿಭಟನೆಗಳು ಪತ್ರಿಕಾಗೋಷ್ಠಿಗಳು ಆರಂಭ ಆದವು ಬಹುಶಃ ಬಿಜಾಪುರದಲ್ಲಿ ಬಿಡುಗಡೆಯಾಗಿದ್ದು ಕೊನೆದು ಕೊನೆಯದು ಇದರಿಂದ ಯಾಕೋ ಹಾನಿ ಆಗ್ತದ ಇದನ್ನ ಮಾಡೋದು ಬೇಡ ಅಂತ ಸ್ಟಾಪ್ ಮಾಡಿದ್ರು ನಾವು ವಚನ ದರ್ಶನ ಮಿಥ್ಯಾ ವರ್ಷಸ್ ಸತ್ಯ ಅಂತ ಮತ್ತೊಂದು ಅದಕ್ಕೆ ಪ್ರತಿ ಉತ್ತರ ಆಗಿ ಒಂದು ಪುಸ್ತಕವನ್ನು ಬರುದು ಈಗ ಎಲ್ಲಾ ಜಿಲ್ಲೆಯಲ್ಲಿ ನಾವು ಕೂಡ ಅದನ್ನ ಬಿಡುಗಡೆ ಮಾಡ್ತೀವಿ ಅಂದ್ರೆ ಕಾಯ ಅಂದ್ರೆ ದೇಹ ಕಾಯಕ್ಕೆ ಅಂದ್ರೆ ದೇಹವನ್ನ ದಂಡಿಸಿ ಬೆವರನ್ನ ಸುರಿಸಿ ಮಾಡುವ ಕೆಲಸ ದಾಸೋಹ ಅಂದ್ರೆ ನಾವೆಲ್ಲ ಹೇಳ್ತೇವೆ ಯುರೋಪ್ನಲ್ಲೇ ನಲ್ಲೇ ಎಲ್ಲಾ ಕಾನ್ಸೆಪ್ಟ್ ಗಳು ಪರಿಕಲ್ಪನೆಗಳು ಅಲ್ಲಿ ಹುಟ್ಟುದು ಅಂತ ಅದು ಪೇ ಬ್ಯಾಕ್ ಟು ಸೊಸೈಟಿ ನಾನು ಸಮುದಾಯದಿಂದ ಏನನ್ನ ಪಡೆದಿದೀನೋ ಅದು ಸಮುದಾಯಕ್ಕೆ ವಾಪಸ್ ಕೊಡಬೇಕು ಅನ್ನುವ ಪರಿಕಲ್ಪನೆ ದಾಸೋ ಈ ಕಾಯಕದಲ್ಲಿ ನಾವೆಲ್ಲರೂ ದುಡಿಬೇಕು ಯಾರಿಗೆ ಸಿಟ್ಟು ಬರ್ತದ್ರಿ ಹಂಗೆ ಹೇಳಿದಾಗ ದುಡಿಯದೇ ಇರೋ ವರ್ಗಕ್ಕೆ ಸಿಟ್ಟು ಬರ್ತದ ಆ ಕಾಯಕ ಎಂಥದ್ದಿರಬೇಕು ಅಂದ್ರೆ ಸತ್ಯ ಶುದ್ಧವಾದ ಕಾಯಕ ಇರಬೇಕು ಯಾರದ ತಲಿ ಹೊಡೆದು ಗಳಿಕೆ ಮಾಡೋದಲ್ರಿ ಸತ್ ಅತ್ಯಶುದ್ಧವಾದ ಕಾಯಕದಿಂದ ಹಣವನ್ನು ಗಳಿಸಬೇಕು ಅಥವಾ ದ್ರವ್ಯವನ್ನು ಗಳಿಸಬೇಕು ಗಳಿಸಿದ ಹಣ ಇವತ್ತಿಗೆ ಎಷ್ಟು ಬೇಕು ಅಷ್ಟನ್ನೇ ಇಟ್ಟುಕೊಂಡು ಉಳಿದಿದ್ದು ಸಮಾಜಕ್ಕೆ ವಾಪಸ್ ಕೊಡಬೇಕು ಅದು ದಾಸು ಇಲ್ಲಿ ಎರಡು ಮುಖ್ಯವಾದ ಉದ್ದೇಶಗಳು ಎಲ್ಲರನ್ನ ದುಡಿಯೋಕೆ ಹಚ್ಚೋದು ದುಡಿದ ಮೇಲೆ ಬಂದ ದ್ರವ್ಯ ಅಗತ್ಯಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸಂಗ್ರಹ ಆಗದೆ ಅದು ಸಂಪತ್ತಿನ ಸಮಾನ ಹಂಚಿಕೆ ಆಗಬೇಕು ಈ ದಾಸೋಹ ಬರಕ್ ಮೊದಲು ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ದಾನ ಪರಂಪರೆ ಇದ್ರಲ್ಲಿ ಹದಿನಾರು ಬಗೆಯ ದಾನಗಳು ಸೋಡಶ ದಾನಗಳು ಅಂತ ಸಂಸ್ಕೃತದಲ್ಲಿ ಕರೀತಿದ್ರವು ನಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿದ್ರೆ ಅಪ್ಪ ಅದರ ಮುಖ ನೋಡಬೇಕು ಬಿಡಬೇಕು ಅಂತ ನಾವು ಹತ್ತು ರೂಪಾಯಿ ಬೆಲೆಯ ಪಂಚಾಂಗದವನ ಹತ್ರ ಕೇಳಬೇಕು ಇವತ್ತಿಗೂ ಇದೆ ಅದು ಆ ವ್ಯವಸ್ಥೆ ತಾಯಿ ಮುಖ ನೋಡಬೇಕು ನೋಡಬಾರದು ಅನ್ನೋದು ಪಂಚಾಂಗದಲ್ಲಿ ಪ್ರಸ್ತಾಪ ಮಾಡೋದಿಲ್ಲ ಅವರು ಯಾಕಂದ್ರೆ ತಾಯಿ ನೋಡೇ ನೋಡ್ತಾಳ ಮಗು ಹಡ ತಕ್ಷಣ ನೋಡ್ತಾಳೆ ಅವ್ರು ಬಹಳ ವ್ಯವಸ್ಥಿತವಾಗಿ ಹಣ ಗಳಿಸುವಲ್ಲಿ ಧರ್ಮವನ್ನು ಹೆಂಗ್ ಬಳಸಬೇಕು ಅನ್ನೋದನ್ನ ಫ್ರೇಮ್ ಮಾಡಿದ್ರು ಅದಕ್ಕೆ ಪಂಚಾಂಗದೊಳಗೆ ಹೇಳ್ತಾರೆ ತಂದೆ ಮುಖ ನೋಡಬೇಕು ನೋಡಬಾರದು ಪಂಚಾಂಗದ ಪ್ರಕಾರ ನಿರ್ಧಾರ ಆಗ್ತದ ನಾವು ಹೋಗಿ ಕೇಳಿದ್ರೆ ಅವರು ಹೇಳ್ತಾರೆ ದೋಷದ ನಿಮ್ಮ ಮಗುವಿನ ಮುಖ ನೀವು ನೋಡುವಂಗಿಲ್ಲ ಮತ್ತೆ ಏನು ಮಾಡಬೇಕು ಪರಿಹಾರ ಏನು ದಾನ ಮಾಡ್ಬೇಕು ಯಾವ ದಾನ ಮಾಡ್ಬೇಕು ಗೋವನ್ನ ದಾನ ಮಾಡ್ಬೇಕು ಆಕಳ ದಾನ ಮಾಡಬೇಕು ನಾವು ಆಕಳ ಸಾಕಿಲ್ಲ ಅಂದ್ರೆ ನಿಮ್ದು ಉತ್ಪನ್ನ ಏನದ ಶ್ರೀಮಂತರದಿರೋ ಬಡವರದಿರೋ ಶ್ರೀಮಂತರದ್ದೀವಿ ಬಂಗಾರ ಆಕಳ ದಾನ ಮಾಡ್ರಿ ಅದಕ್ಕಿಂತ ಸ್ವಲ್ಪ ಬಡವರಿದ್ದೀವಿ ಬೆಳ್ಳಿ ಆಕಳ ದಾನ ಮಾಡ್ರಿ ಅವ ಕೇಳ್ತಾನೆ ಯಾರಿಗೆ ದಾನ ಮಾಡ್ಬೇಕು ಬಡವರಿಗೆ ಮಾಡಬೇಕೋ ಯಾರು ಇಲ್ಲ ಪುರೋಹಿತರು ನಮಗೆ ದಾನ ಮಾಡ್ಬೇಕು ಹದಿನಾರು ಬಗೆಯ ದಾನಗಳು ಧನ ಧಾನ್ಯ ಕನಕ ವಸ್ತ್ರ ಹಿರಣ್ಯ ಶಯನ ಶಯನ ಅಂದ್ರೆ ಹಾಸುಗಳು ಛತ್ರ ಚಾಮರ ಛತ್ರಿ ಹಿಡ್ಲಿಕ್ಕೆ ಛತ್ರ ಚಾಮರ ಗಾಳಿ ಬೀಸಲಿಕ್ ಘೃತ ಸಂಸ್ಕೃತದೊಳಗೆ ತುಪ್ಪ ತುಪ್ಪ ಅವ್ರಿಗೆ ಅವರ ಅಗತ್ಯ ವಸ್ತುಗಳು ಕೊನೆಗೆ ಗೋದಾನ ಭೂದಾನ ಕನ್ಯಾದಾನ ಹೀಗೆ ಷೋಡಶ ದಾನಗಳು ಹದಿನಾರು ಬಗೆಯ ದಾನಗಳು ಒಬ್ಬ ಪುರೋಹಿತ ಬೆಳಗ್ಗಿಂದ ಸಾಯಂಕಾಲದವರೆಗೆ ಒಂದು ಹತ್ತು ಸಾವಿರ ಜನಸಂಖ್ಯೆ ಇರೋ ಊರಾಗ ಈ ರೀತಿಯ ದೋಷಗಳಿಗೆ ಪರಿಹಾರ ಅಂತ ಹೇಳಿದ್ರ ಅವನು ಒಂದು ವರ್ಷಕ್ಕೆ ಬೇಕಾಗುವಷ್ಟು ಅಗತ್ಯದ ವಸ್ತುಗಳು ಅವ ಪರಿಶ್ರಮ ಪಡ್ಲಾರ್ದೇ ಬಂದ್ ಗೋಳೆ ಆಗ್ತಿ ಈ ದಾನ ಅನ್ನುವ ರಾಕ್ಷಸ ರೂಪದ ಪದ್ಧತಿಯನ್ನ ಹೊಡೆದು ಹಾಕುವ ಸಲುವಾಗಿ ದಾಸೋಹವನ್ನ ಬಸವಣ್ಣನವರು ಇಂಟ್ರೊಡ್ಯೂಸ್ ಮಾಡ್ತಾರೆ ಮುಸಲ್ಮಾನ್ರಲ್ಲೂ ಕೂಡ ಜಕಾತ್ ಅನ್ನುವಂತದ್ದು ಅದೇ ಪರಿಕಲ್ಪನೆಯಲ್ಲಿ ಹುಟ್ಟು ಪಡೆದಂತದ್ದು ನಮಕ ಮೊದಲೇನೆ ಹದಿನೆಂಟುನೂರ ಎಂಬತ್ತೈದರಲ್ಲಿ ಡೆಪ್ಯೂಟಿ ಚನ್ನಬಸಪ್ಪನವರು ಧಾರವಾಡ ಭಾಗದಲ್ಲಿ ಉಪ ಶಿಕ್ಷಣ ಅಧಿಕಾರಿಗಳಾದಾಗ ಬ್ರಿಟಿಷ್ ಸರ್ಕಾರ ಮೆಖಾಲೆ ಶಿಕ್ಷಣ ನೀತಿಯನ್ನ ಕರ್ನಾ ಭಾರತದಲ್ಲಿ ಜಾರಿಗೆಗೊಳಿಸುತ್ತದೆ ಅದಕ್ಕೆ ಮೊದಲು ಶಿಕ್ಷಣ ಅನ್ನೋದು ಕೇವಲ ಕೆಲವೇ ಕೆಲವು ಪಟ್ಟಭದ್ರರ ಕತಿ ಮುಷ್ಠಿಯಲ್ಲಿತ್ತು ಬಹುಜನರಾದ ತೊಂಬತ್ತೈದು ಪರ್ಸೆಂಟ್ ಭಾರತೀಯರಿಗೆ ಶಿಕ್ಷಣ ಇರಲಿಲ್ಲ ಗುರುಕುಲ ಪದ್ಧತಿಗಳಲ್ಲಿ ಕೆಲವೇ ಕೆಲವು ಜನರಿಗೆ ಶಿಕ್ಷಣಕ್ಕೆ ಅವಕಾಶ ಇತ್ತು ಬ್ರಿಟಿಷರು ಭಾರತಕ್ಕೆ ಬರದೇ ಹೋದರೆ ಮುಸ್ಲಿಮರಾದಿಯಾಗಿ ಭಾರತದ ಮೂಲ ನಿವಾಸಿಗಳು ಅವರು ಭಾರತೀಯ ಮುಸಲ್ಮಾನರು ಭಾರತದ ಮೂಲ ನಿವಾಸಿಗಳು ಅವರು ಡಿ ಎನ್ ಎ ಮಧ್ಯಪ್ರಾಚ್ಯದಲ್ಲ ಆರ್ಯರ ಹೊರತುಪಡಿಸಿ ಇಲ್ಲೆಲ್ಲರೂ ಭಾರತೀಯರು ಡಿ ಎನ್ ಎ ಟೆಸ್ಟ್ ಬಂದವು ಗಡಿ ಸಂಶೋಧನೆ ಮೆಖಾಲೆ ಶಿಕ್ಷಣ ನೀತಿ ಬಹಳ ಪರಿಣಾಮಕಾರಿಯಾಗಿ ಕರ್ನಾಟಕದಲ್ಲಿ ಜಾರಿಗೆ ಗಳಿಸಿದ್ದು ಲಿಂಗಾಯತ ಶಿಕ್ಷಣ ಸಂಸ್ಥೆಗಳು ಮತ್ತು ಮಠಗಳು ಲಿಂಗಾಯತರು ಮತ್ತು ಲಿಂಗಾಯತೇತರ ಎಲ್ಲರಿಗೂ ಶಿಕ್ಷಣವನ್ನು ಪಡೆಯಲಿಕ್ಕೆ ಆಶ್ರಯ ಕೊಟ್ಟಿದ್ದೇ ಲಿಂಗಾಯತ ಸಮುದಾಯ ಇದು ಬಹಳ ದೊಡ್ಡ ಕಸಿಬಿಸಿಯನ್ನು ಉಂಟು ಮಾಡ್ತದೆ ಅನೇಕ ಘಟನೆಗಳು ಇತಿಹಾಸದಲ್ಲಿ ಸಾವಿರದ ಒಂಬೈನೂರ ಹತ್ತರಲ್ಲಿ ಹುಟ್ಟದಂತಹ ಕೆಎಲಿ ಶಿಕ್ಷಣ ಸಂಸ್ಥೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆಗಿನ ಮುಂಬೈ ಪ್ರಾಂತ್ಯದಲ್ಲಿ ಇರೋದ್ರಿಂದ ಈ ಭಾಗ ಲಿಂಗರಾಜ್ ಕಾಲೇಜ್ ಸ್ಥಾಪನೆ ಮಾಡಬೇಕು ಅಂತ ಮುಂಬೈ ಯೂನಿವರ್ಸಿಟಿಗೆ ಅರ್ಜಿ ಹಾಕಿದಾಗ ಮುಂಬೈ ಯೂನಿವರ್ಸಿಟಿಯ ಸೆನೆಟ್ ಮತ್ತು ಸಿಂಡಿಕೇಟ್ ಗಳಿದ್ದವರು ಗೋಡಶನ ಸಂತಾನದವರು ಚಿತ್ಪಾವನ ಬ್ರಾಹ್ಮಣರು ನಾಲ್ಕು ವರ್ಷ ಸತತವಾಗಿ ಆ ಅರ್ಜಿನ ತಿರಸ್ಕಾರ ಮಾಡ್ತಾರೆ ಅವಾಗ ನಮ್ಮವರೇ ಮಹಾರಾಷ್ಟ್ರ ಸರ್ಕಾರದ ಮಹಾರಾಷ್ಟ್ರ ಅಲ್ಲ ಅದು ಮುಂಬೈ ಪ್ರಾಂತ್ಯದ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದವರು ಸರ್ ಕಂಬಳಿ ಸಿದ್ದಪ್ಪನವರು ಧಾರವಾಡದವರು ಹಿರಿಯ ವಕೀಲರು ಅವರು ಪ್ರತಿನಿಧಿಸಿದ ಪಕ್ಷ ಬ್ರಾಹ್ಮಣೇತರ ಪಕ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸರ್ ಕಂಬಳಿ ಸಿದ್ದಪ್ಪನವರು ಪ್ರಾತಸ್ಮರಣೆಯಾದ ಹಳಕಟ್ಟಿ ಹಳಕಟ್ಟಿಯವರು ಅವರ ಭಾವಮೈದನರಾದ ತಮ್ಮಣ್ಣಪ್ಪ ಚಿಕ್ಕೋಡಿ ಸಿದ್ದಪ್ಪ ಹೊಸಮನಿಯವರು ನಮ್ಮ ಹಿರಿಯರವರು ಇಪ್ಪತ್ತನೇ ಶತಮಾನದ ಆದಿಭಾಗದಲ್ಲಿ ಬ್ರಾಹ್ಮಣೇತರ ಚಳವಳಿಯನ್ನು ಭಾರತದಲ್ಲಿ ಕಟ್ಟಿ ಇಡೀ ಮುಂಬೈ ಪ್ರಾಂತ್ಯ ಅಂದ್ರೆ ಅರ್ಧ ಭಾರತರಿ ಮುಂಬೈ ಪ್ರಾಂತ್ಯ ಅಂದ್ರೆ ಗುಜರಾತ್ ಆಂಧ್ರದ ಕೆಲವು ಭಾಗಗಳು ಇಂದಿನ ಏಳು ಕರ್ನಾಟಕದ ಜಿಲ್ಲೆಗಳು ಅಲ್ಲಿ ಬ್ರಾಹ್ಮಣೇತರ ಚಳವಳಿಯನ್ನು ಗಟ್ಟಿಗೊಳಿಸಿ ಬಹುಜನರಿಗೆ ಶಿಕ್ಷಣ ಕೊಡುವ ಕೆಲಸ ಮಾಡ್ತಾರೆ ಡೆಪ್ಟಿ ಶಿಕ್ಷಣಾಧಿಕಾರಿಗಳಾಗಿದ್ದ ಲಿಂಗಾಯತರು ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಬ್ರಾಹ್ಮಣರಿಗೆ ಪ್ರತಿಸ್ಪರ್ಧಿಯಾಗಿ ಲಿಂಗಾಯತರು ಎಜುಕೇಟ್ ತಗೋಬೇಕು ಲಿಂಗಾಯತೇತರರು ಕೂಡ ಬಹುಜನರು ಶಿಕ್ಷಣವನ್ನು ತಗೋಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡೆ ಲಿಂಗಾಯತ ಮಠಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಬಹಳ ದೊಡ್ಡ ಕ್ರಾಂತಿಯನ್ನು ಇಲ್ಲಿ ಮಾಡಿದಾವೆ ಇಪ್ಪತ್ತನೇ ಶತಮಾನದ ನಂತರ ರಾಜಕೀಯದಲ್ಲಿ ಅನೇಕ ಬದಲಾವಣೆಗಳಾಗಿ ಕರ್ನಾಟಕದಲ್ಲಿ ಲಿಂಗಾಯತರು ಮತ್ತು ಒಕ್ಕಲಿಗರು ಮಹಾರಾಷ್ಟ್ರದಲ್ಲಿ ಮರಾಠರನ್ನ ಆಂಧ್ರದಲ್ಲಿ ನಾಯ್ಡುಗಳು ಮತ್ತು ರೆಡ್ಡಿಗಳನ್ನ ಹೈಜಾಕ್ ಮಾಡುತ್ತಾ ನೀವು ಉಚ್ಚಕುಲದವರು ನಿಮಗೆ ಮುಸಲ್ಮಾನರು ಮತ್ತು ದಲಿತ ದೊಡ್ಡ ಥ್ರೆಟ್ ಇದೆ ಅನ್ನುವ ಮಿಥ್ಯವನ್ನು ಹರಡುವ ಕೆಲಸ ಆರಂಭ ಆಗಿದ್ದು ಒಂದು ಇಪ್ಪತ್ ಮೂವತ್ತು ವರ್ಷಗಳ ಹಿಂದೆ ಇವರನ್ನ ಮತ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡಿಕೊಂಡು ಬ್ರಾಹ್ಮಣಶಾಹಿಯ ಗುಲಾಮಿಗಿರಿಗೆ ತಳ್ಳುವ ಮಹಾ ಉದ್ದೇಶವನ್ನು ಇಟ್ಟುಕೊಂಡು ಈ ಬೆಳವಣಿಗೆಗಳು ಸಾವಿರದ ಒಂಬೈನೂರ ಎಂಬತ್ತರಿಂದ ಆರಂಭಗೊಂಡವು ಯಾವಾಗ ಜನತಾ ಪರಿವಾರ ಸ್ವಾರ್ಥಿ ರಾಜಕಾರಣಿಗಳಿಂದ ಛಿದ್ರಗೊಂಡಾಗ ಇದು ಎಮರ್ಜೆನ್ಸಿ ಬಂದಾಗ ಜಯಪ್ರಕಾಶ್ ನಾರಾಯಣ ಅವರಿಂದಲೇನೆ ಆರಂಭಗೊಂಡಂತ ಕೆಲಸ ಲಿಂಗಾಯತರನ್ನ ರಾಜಕೀಯ ಗಾಳವಾಗಿ ಉಪಯೋಗಿಸಬೇಕಂದ್ರೆ ಅದು ಪ್ರಜ್ಞಾವಂತ ಸಮುದಾಯ ಹೆಂಗ ಅದನ್ನ ಒಡದ ನಮ್ಮ ಕಡೆ ತಗೋಬೇಕು ಲಿಂಗಾಯತರ ಮೂಲ ಶಕ್ತಿ ಇರೋದು ಮಠ ಮತ್ತು ಶಿಕ್ಷಣ ಸಂಸ್ಥೆಗಳು ನಾವು ಮಠ ಮತ್ತು ಶಿಕ್ಷಣ ಸಂಸ್ಥೆಗಳನ್ನ ದುರ್ಬಲಗೊಳಿಸಿದರೆ ಮಾತ್ರ ಇಲ್ಲಿ ಹಿಂದುತ್ವವನ್ನು ಬಿತ್ತಲಕ್ಕೆ ಸಾಧ್ಯ ಆಗ್ತದೆ ಕರ್ನಾಟಕದೊಳಗೆ ಅನ್ನೋ ಒಂದು ಗುಪ್ತ ಅಜೆಂಡಾ ಇಟ್ಟುಕೊಂಡು ಇಪ್ಪತ್ ಮೂವತ್ತು ವರ್ಷಗಳ ಹಿಂದೆ ಬಹುದೊಡ್ಡ ಲಿಂಗಾಯತ ಪ್ರವಚನಕಾರರನ್ನ ಮಠಾಧೀಶರನ್ನ ಬುಟ್ಟಿಗೆ ಹಾಕೊಳ್ಳಲಾಗ್ತದೆ ಅವರ ಮೂಲಕ ಇಡೀ ಲಿಂಗಾಯತ ಶಿಕ್ಷಣ ಸಂಸ್ಥೆ ಮತ್ತು ವ್ಯವಸ್ಥೆಯನ್ನು ದುರ್ಬಲಗೊಳಿಸುವ ಕಾರ್ಯ ಆರಂಭ ಲಿಂಗಾಯತ ಪ್ರಜ್ಞಾವಂತರಿಗೆ ಬಿಟ್ಟರೆ ರಾಜಕಾರಣಿಗಳಿಗೂ ಮತ್ತು ಸಾಮಾನ್ಯರಿಗೂ ಇದರ ಸುಳುವು ಸಿಗಲಿಲ್ಲ ದೂರ್ ಬಂದ್ಬಿಟ್ವಿ ನಾವು ನಮ್ಮದೇ ಸ್ವಾರ್ಥ ರಾಜಕಾರಣಿಗಳು ಅನುದಾನಕ್ಕಾಗಿ ಹಪಹಪಿಸುವ ಮಠಗಳು ನೀತಿಹೀನ ಜನರು ಅವರಿಗೆ ಬಲಿ ಆದರು ಈ ಎಲ್ಲದರ ಫಲ ಇವತ್ತು ನಮ್ಮ ಸಮುದಾಯ ಕೂಡ ತನ್ನ ತತ್ವ ಚಿಂತನೆಗಳನ್ನ ನಾಶಗೊಳಿಸು ಒಂದು ಹಂತದೊಳಗೆ ಬಂದು ನಾವು ಇವತ್ತು ತಲುಪಿದೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಎರಡು ವರ್ಷಗಳ ಹಿಂದೆ ಈ ವಚನ ಚಳವಳಿ ಅನ್ನದೇ ನಡೆದಿಲ್ಲ ಶರಣರು ವಚನಗಳು ಬರದಿಲ್ಲ ಲಿಂಗಾಯತ ಒಂದು ಪ್ರತ್ಯೇಕ ಧರ್ಮ ಅಲ್ಲ ಬಸವಣ್ಣ ಮತ್ತು ಶಿವಶರಣರು ಬರೆದ ಎಲ್ಲ ವಚನಗಳು ವೇದ ಮತ್ತು ಆಗಮಗಳಿಂದ ನಕಲು ಮಾಡದ ಕನ್ನಡದ ಅನುವಾದಗಳು ಅನ್ನೋ ಒಂದು ದೊಡ್ಡ ಷಡ್ಯಂತ್ರದ ಅಭಿಯಾನ ಕರ್ನಾಟಕದಲ್ಲಿ ಆರಂಭ ಆಯ್ತು ವಚನ ದರ್ಶನ ಅನ್ನುವ ಪುಸ್ತಕ ಪಟ್ಟಭದ್ರ ಹಿತಾಸಕ್ತಿಗಳು ಬರೆದು ಇಡೀ ಎಲ್ಲಾ ಜಿಲ್ಲೆಗಳಲ್ಲಿ ಹತ್ತೆಂಟು ಲಕ್ಷ ಖರ್ಚು ಮಾಡಿ ಶುರು ಮಾಡಿದ್ರು ಲಿಂಗಾಯತರಿಗೆ ಗೊತ್ತೇ ಇಲ್ರಿ ಇದು ಒಳಗಿನ ಉದ್ದೇಶ ಪ್ರತಿ ಜಿಲ್ಲೆಯಲ್ಲಿ ಲಿಂಗಾಯತ ಮಠಾಧೀಶರನ್ನು ಕರೀತಾರೆ ಲಿಂಗಾಯತ ಅನ್ನು ಕರೀತಾರೆ ಲಿಂಗಾಯತ ಪ್ರಮುಖರನ್ನು ಕರೀತಾರೆ ಲಿಂಗಾಯತ ಸಂಸ್ಕೃತಿ ಸುಳ್ಳು ಅಂತ ಇವ್ರು ಎದರೇ ಹೇಳ್ತಾರ ಅವ್ರು ಪ್ರತಿ ಧರ್ಮದಲ್ಲಿ ಒಂದಷ್ಟು ಜನ ಪ್ರಜ್ಞಾವಂತರಿರ್ತಾರೆ ಎಲ್ಲಾ ಕಡೆಗೂ ನಮ್ಮಲ್ಲೂ ಅಷ್ಟೇ ಜನ ಇರೋದು ಬಹಳ ಬೆಳಗಣಿಕೆಯ ಜನ ಬಸವ ತತ್ವವನ್ನು ತಿಳ್ಕೊಂಡು ನಾವು ಎದ್ದು ನಿಂತೀವಿ ಪ್ರತಿಭಟನೆಗಳು ಪತ್ರಿಕಾಗೋಷ್ಠಿಗಳು ಆರಂಭ ಆದವು ಬಹುಶಃ ಬಿಜಾಪುರದಲ್ಲಿ ಬಿಡುಗಡೆಯಾಗಿದ್ದು ಕೊನೆಯದು ಮುಂದ ಇದರಿಂದ ಯಾಕೋ ಹಾನಿ ಆಗ್ತದ ಇದನ್ನ ಮಾಡೋದು ಬೇಡ ಮಾಡಿದ್ರು ನಾವು ವಚನ ದರ್ಶನ ಮಿಥ್ಯಾ ವರ್ಷಸ್ ಸತ್ಯ ಅಂತ ಮತ್ತೊಂದು ಅದಕ್ಕೆ ಪ್ರತಿ ಉತ್ತರ ಆಗಿ ಒಂದು ಪುಸ್ತಕವನ್ನು ಬರುದು ಈಗ ಎಲ್ಲಾ ಜಿಲ್ಲೆಯಲ್ಲಿ ನಾವು ಕೂಡ ಅದನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕು ನಮ್ಮ ಸಮಾಜವನ್ನು ಅವರ ಹಿಡಿತದಿಂದ ಬಿಡಿಸಬೇಕು ಆ ದಿಕ್ಕಿನಲ್ಲಿ ನಮ್ಮ ಯುವಕರನ್ನ ನಮ್ಮ ಸಮಾಜವನ್ನು ರಕ್ಷಿಸುವ ಕೆಲಸ ನಮ್ಮ ನಮ್ಮ ಸಮುದಾಯದ ಪ್ರಜ್ಞಾವಂತರಿಗೆ ಇರತಕ್ಕಂಥದ್ದು ಆ ನಿಟ್ಟಿನಲ್ಲಿ ಆಂತರಿಕವಾಗಿ ಲಿಂಗಾಯತ ಸಮಾಜ ಜಾಗೃತಿಗೊಳ್ಳುತ್ತಿರುವ ಮುನ್ಸೂಚನೆಗಳು ನಾನು ತಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ ಇನ್ನು ಅನೇಕ ರೀತಿಯ ಯೋಜನೆಗಳು ನಾನು ಸೆಲೆಬಸ್ ಅನ್ನು ಮಾಡಿ ಬಾಂಬ್ಸೆಪ್ ಆರ್ ಎಸ್ ಎಸ್ ಮತ್ತು ಕಮ್ಯುನಿಸ್ಟ್ ಮಾದರಿಯಲ್ಲಿ ಕ್ಯಾರ ಕ್ಯಾಂಪ್ ಗಳು ಮಾಡುವ ಅಧ್ಯಯನ ಶಿಬಿರಗಳು ಮಾಡುವ ಒಂದು ಸಿಲೆಬಸ್ ಅನ್ನು ಮಾಡಿ ರಾಜ್ಯಾದ್ಯಂತ ಸುತ್ತಿ ಲಿಂಗಾಯತರನ್ನ ಜಾಗೃತಿಗೊಳಿಸುವ ಇಲ್ಲಿವರೆಗೆ ಇಪ್ಪತ್ತೈದು ಶಿಬಿರಗಳನ್ನು ನಾನು ಮಾಡಿದ್ದೀನಿ ಎರಡು ಮೂರು ದಿವಸದ